Hi friends, welcome to my new blog. ಎಲ್ಲರೂ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಇವತ್ತು ಬಂದಿದ್ದೇವೆ ಒಂದು ಡಿಫ್ರೆಂಟ್ ಕಲ್ಚರ್ ಇರುವಂತಹ ಒಂದು ಗ್ರಾಮಕ್ಕೆ, ಅಂದರೆ Koppala ಜಿಲ್ಲೆಯ Koppala ತಾಲೂಕಿನಲ್ಲಿ ಬರುವಂತಹ ಒಂದು belgatti ಗ್ರಾಮದಲ್ಲಿ hazarth syed shah ಮುಸ್ತಫಾ ಖಾದ್ರಿಯವರ ಒಂದು ಉರುಸು ನಡೆಯುತ್ತೆ. ಅಂದರೆ ಒಂದು ಉತ್ಸವನೇ ನಡೆಯುತ್ತೆ ಅನ್ನೋ ರೀತಿ. ಇದು ಒಂದು ಡಿಫ್ರೆಂಟ್ ಕಲ್ಚರ್, ಅಂದರೆ ಸರ್ವಧರ್ಮಗಳು ಸೇರಿ ಮಾಡುವಂತಹ ಒಂದು ಉರುಸನ್ನು ನಾನು ನಿಮಗೆ ಇವತ್ತು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಬನ್ನಿ, ಆ ಒಂದು ಉರುಸಲ್ಲಿ, ಆ ಒಂದು ಉತ್ಸವದಲ್ಲಿ ಏನೆಲ್ಲ ಆಚರಣೆಗಳು, ಏನೆಲ್ಲ ಡಿಫ್ರೆಂಟ್ ಆಚರಣೆಗಳಿದ್ದಾವೆ ಎಲ್ಲ ನಿಮಗೆ ತೋರಿಸ್ತೀನಿ ಈ ಒಂದು ವಿಡಿಯೋದಲ್ಲಿ. ಬನ್ನಿ ನೋಡೋಣ.
Koppala ದಿಂದ ಸುಮಾರು ಮೂವತ್ತ್ಮೂರು ಕಿಲೋಮೀಟರ್ ದೂರವಿರುವ ಬೆರಳೆಣಿಕೆಯಷ್ಟು ಮನೆಗಳಿರುವ ಪುಟ್ಟ ಗ್ರಾಮದಲ್ಲಿರುವ ದರ್ಗಾಕ್ಕೆ ಹೋಗ್ತಾ ಇದ್ದೇನೆ. hazarth syed shah ಮುಸ್ತಫಾ ಖಾದ್ರಿಯವರ ಮಜಾರ್ ಅಂದರೆ ಸಮಾಧಿ ಗೋರಿಯನ್ನು ನೀವು ನೋಡ್ತಾ ಇರ್ಬೋದು. ಈ ಉರುಸಿನ ಉತ್ಸವದ ವಿಶೇಷ ಏನಪ್ಪ ಅಂದರೆ, ಮುಸ್ಲಿಂ ಜನಾಂಗದ ಬಾಂಧವರು ತಮ್ಮ ಮನೆಯಿಂದ ದೀಡ್ ನಮಸ್ಕಾರ ಅಂದರೆ ಸಾಷ್ಟಾಂಗ ನಮಸ್ಕಾರದ ರೀತಿ ಇರುವ ಮತ್ತೊಂದು ನಮಸ್ಕಾರ ತಮ್ಮ ಮನೆಯಿಂದ ದರ್ಗಾದವರೆಗೆ ಹಾಕಿಕೊಂಡು ಬರುವುದು ಇಲ್ಲಿನ ವಿಶೇಷ. ಮತ್ತು ಈ ಪದ್ಧತಿ ಇನ್ನೂ ಜೀವಂತವಾಗಿದೆ ಅಂತ ಇಲ್ಲಿ ನೋಡ್ಬೋದು ನೀವು.
ಮುಸ್ಲಿಮ್ಸ್ರನ್ನ ದೀಡ್ ನಮಸ್ಕಾರ ಹಾಕ್ತಾರ?
ಹಾಕ್ತಾರ, ಹಾ ಹಾಕ್ತಾರ.
ಹಾಂ
ಮತ್ತು ಸುತ್ತ ಹಳ್ಳಿಯಾರು ಭೇಟಿ ಮಾಡ್ತಾರ.
ಹಾಂ Hindu-Muslim ಅನ್ನೋದು ಬರಂಗಿಲ್ಲ ಎಲ್ಲ.
ಎಲ್ಲೆಲ್ಲ.
ಹಾಂ, ಎಷ್ಟು ವರ್ಷದಿಂದ ನೋಡಕ್ ಕುಂತ್ರಿ ಇದು ದೀಡ್ ನಮಸ್ಕಾರ ಹಾಕೋದು?
ಅದೇ ಭಾಳ ವರ್ಷ ಆತು.
ಮೊದ್ಲಾಗಿಂದ ಐತಲ್ಲ.
ಇಲ್ಲಿಯ ಮತ್ತೊಂದು ವಿಶೇಷ, ತಮ್ಮ ಮನೆಯಲ್ಲಿರುವ ಹೋರಿಗಳನ್ನು ಚೆನ್ನಾಗಿ ಅಲಂಕರಿಸಿ ತಮ್ಮ ಮನೆಯಿಂದ ದರ್ಗಾದವರೆಗೆ ಮೆರವಣಿಗೆ ಮೂಲಕ ಕರೆದುಕೊಂಡು ಬಂದು ದರ್ಗಾವನ್ನು ಮೂರು ಸುತ್ತು ಪ್ರದಕ್ಷಿಣೆ ಹಾಕುವುದು. ಈ ಒಂದು ದರ್ಗಾದಲ್ಲಿ ತಮ್ಮ ತಮ್ಮ ಪದ್ಧತಿಯಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುವುದು ವಿಶೇಷ. ಹಾಗೂ ಈ ಒಂದು Hindu-Muslim ಜನಾಂಗದ ಭಾವೈಕ್ಯದ ಸಂಕೇತ ಅಂತ ಕೂಡ ನಾವು ಈ ಒಂದು ದರ್ಗಾದಲ್ಲಿ ನೋಡ್ಬೋದು.
ಈ ಒಂದು ಉರುಸಿನಲ್ಲಿ ಅಂದರೆ ಉತ್ಸವದಲ್ಲಿ ಸಕಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇರುತ್ತೆ ಆ ಒಂದು ದಿನ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ನಿಮಗೆ ಅನಿಸ್ಬೋದು ನಾವು ಜಾತಿ ಜಾತಿ ಅಂತ ಬಡ್ದಾಡ್ಕೊತ ಸಾಯ್ತಾ ಇರೋ ಮಧ್ಯದಲ್ಲಿ ಸರ್ವಧರ್ಮಗಳು ಅಂದರೆ ಎಲ್ಲ ಜಾತಿಗಳು ಸೇರಿ ಒಂದು ನಿಷ್ಕಲ್ಮಶದ ಪ್ರೀತಿಯಿಂದ ಈ ಒಂದು ಜಾತ್ರೆಯನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅದನ್ನು ನೋಡ್ತಾ ಇದ್ದರೆ ನಮಗೂ ಎಷ್ಟೋ ಖುಷಿ ಆಗುತ್ತೆ. ನಾವು ಜಾತಿ ಜಾತಿ ಅಂತ ಬಡ್ದಾಡ್ಕೊಳ್ಳೋದು ಬೇಡ, ಎಲ್ಲರೂ ಒಂದಾಗಿರೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸಿಗೋಣ ಮತ್ತೆ ಇನ್ನೊಂದು ಡಿಫ್ರೆಂಟ್ ವ್ಲಾಗ್.